ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆ ಇಲ್ಲ, ನಮಗೆ ಹೈಕಮಾಂಡ್ ಇದೆ, ಸುರ್ಜೇವಾಲ ಎಚ್ಚರಿಕೆ ನೀಡಿದ್ದಾರೆ. ಮುಖ್ಯಮಂತ್ರಿ ಸ್ಥಾನ ತೆರವಾಗೋದು ಸಿದ್ದರಾಮಯ್ಯನವರ ಸ್ವಇಚ್ಛೆಯಿಂದ ಮಾತ್ರ. ಹೀಗಂತ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾಧ್ಯಮಗಳ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ.
ಅದು
ಬಿಜೆಪಿಯೇ ಹರಿದು ಹಂಚಿ ಹೋಗಿದೆ, ಶಾಸಕ ಯತ್ನಾಳ್ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಬಹಳ ಗಟ್ಟಿಮುಟ್ಟಾಗಿದೆ, ನಮ್ಮನ್ನ ಅಲ್ಲಾಡಿಸೋಕೆ ಸಾಧ್ಯ ಇಲ್ಲ ಅಂತ ಪ್ರತಿಕ್ರಿಯೆ ನೀಡಿದರು. ಕಾಂಗ್ರೆಸ್ ಪಕ್ಷದ ಶಾಸಕರ ಮೇಲಾಗ್ಲಿ ಸಿದ್ದರಾಮಯ್ಯವರ ಮೇಲಾಗ್ಲಿ ನಮಗೆ ಅಸಮಾಧಾನ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನನಗೆ ಅನಿಸ್ತದೆ ಇದು ಅವರ ವೈಯಕ್ತಿಕ ಅಂತ ನನಗೆ ಅನಿಸ್ತದೆ. ಇದು ಡಿನ್ನರ್ ಯಾರು ಬೇಕಾದ್ರೂ ಕೊಡ್ಬೋದು, ಬೇಡ ಅನ್ನೋಕ್ಕಾಗಲ್ಲ. ಆದರೆ ಈಗ ಬರ್ತಾ ಬರ್ತಾ ಈಗ ಮುಂದಿನ ಮುಂಚೂಣಿ ನಾಯಕರು ಡಿನ್ನರ್ ಕೊಡ್ತಾರಂದರೆ ಸ್ವಲ್ಪ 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 ಏನೋ ಒಂಥರ ರಾಶಿ ಆಗಿದೆ ಅಂತ ಅರ್ಥ. ಅಂದರೆ ಸ್ವಲ್ಪ ಕುತೂಹಲ ಬರುತ್ತೆ ಅಂತ ಅರ್ಥ ಆಗುತ್ತೆ. ಅದು ಯಾವುದು ಅಂತ ತಿಳ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ನಿನ್ನೆ ಸುರ್ಜೇವಾಲ ಅವರು ಹೇಳಿದ್ದಾರೆ, ಯಾವುದೇ ಡಿನ್ನರು ಇನ್ನೊಂದು ಈ ಥರ ಯಾವುದೇ ಚಟುವಟಿಕೆಗಳನ್ನು ರಾಜ್ಯ ಸರ್ಕಾರದಲ್ಲಿ ಮಾಡಲೇಬಾರ್ದು, ಹುಷಾರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಥರ ಘಟನೆಗಳು ಇನ್ಮೇಲೆ ಆಗಬಾರ್ದು. ಎಲ್ಲರೂ ನಮ್ಮ ಪಕ್ಷ ಗಟ್ಟಿಯಾಗಿದೆ, ರಾಜ್ಯ ಸರ್ಕಾರದ
ಸಿ ಎಂ ತ್ಯಾಗದ ಮಾತಾಡ್ತಿದ್ದಾರೆ, ಸಿ ಎಂ ತ್ಯಾಗದ ಮಾತಾಡ್ತಿದ್ದಾರೆ,
ಎರಡು ಎರಡು ಬಲಗಳು ಎರಡು
ಸಿ ಎಂ ಬದಲಾವಣೆ ಅಂತಾರೆ ಸರ್, ಅದಕ್ಕೋಸ್ಕರನೇ ಅಂತಾರೆ.
ತ್ಯಾಗದ ಮಾತಾಡ್ತಿದ್ದಾರೆ ಸಿ ಎಂ.
ಜೊತೆಗೆ ಈಗ ಸುರ್ಜೇವಾಲ ಅಂತ ಬಂದಂಥವ್ರು ಸೂಚನೆ ಕೊಡುವಂಥ ಮಟ್ಟಕ್ಕೆ ಬಂದಿದೆ ಅಂದರೆ ಒಳಗಡೆ ಏನೋ ನಡೀತಾ ಇದೆಯಾ ಅಂತ.
ಒಂದು ಎಚ್ಚರಿಕೆ ಕೊಟ್ಟು ಹೋಗ್ಯಾರ, ಯಾರು ಮಾತಾಡಬಾರ್ದು ಅಂತ.
ಕರೆಕ್ಟ್ ಇದೆ. ಒಂದು ರಾಷ್ಟ್ರೀಯ ನಾಯಕರು ಬಂದ ಮೇಲೆ ಇನ್ಚಾರ್ಜ್ ಇದ್ದಂಥವ್ರು ಅವರು ಅದ್ರನ್ನ ಇನ್ಚಾರ್ಜ್ ಇದ್ದವರು ಅದು ಕ್ರಮ ತಗೊಳ್ಬೇಕು. ಯಾಕಂದರೆ ಸಣ್ಣ ಪುಟ್ಟ ವ್ಯತ್ಯಾಸ ಆದಾಗ ಏನಾಗುತ್ತೆ, ಅದು ಗೊಂದಲ ಆಗಬಾರ್ದು. ಇಡೀ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನೂರ ನಲ್ವತ್ತು ಜನ ಹತ್ತತ್ರ ನಾವು ಎಮ್ ಎಲ್ ಎ ಇರಬೇಕಾದ್ರೆ ಇನ್ನೂ ನೀವು ಗೊಂದಲ ಮಾಡ್ಕೊಳ್ತಿದ್ದೀರಿ, ಇನ್ನೂ ಅಧಿಕಾರದಲ್ಲಿ ಇದು ಮಾಡ್ತೀರ ಅನ್ನೋದು ತಪ್ಪು ಸಂದೇಶ ಆಗುತ್ತೆ. ನಾವು ಹೇಳೋದು ಅಷ್ಟೇ, ಯಾವುದೇ ಗೊಂದಲ ಆಗಬಾರ್ದು. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ತ್ಯಾಗ ಮಾಡಬೇಕಾದ್ರೆ ನಾನು ಮಾಡ್ತೀನಪ್ಪ ಅಂತಲೂ ಹೇಳಿದ್ದಾರೆ. ತ್ಯಾಗ ಮಾಡುವಂಥ ಸಂದರ್ಭ ಬಂದಾಗ ಮಾಡ್ತಾ ಇದ್ದೀನಿ ಅಂತಲೂ ಹೇಳಿದ್ದಾರೆ. ಹಾಗೆ ನಾವು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಿ ಇನ್ನೊಮ್ಮೆ ಕೊಡಿ ಅಂತ ನಾವು ಕೇಳೋವಂಥ ಪ್ರಶ್ನೆಯೇ ಇಲ್ಲ. ಹೈಕಮಾಂಡ್ ನಮ್ಮ ರಾ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅವತ್ತು ತೀರ್ಮಾನ ನಾವು ಮಾಡ್ಬೇಕು, ಮಾಡ್ತಾರೆ, ಜನ ಮಾಡ್ತಾರೆ, ನಾವು ಎಮ್ ಎಲ್ ಎಗಳು ನಾವು ಮಾಡ್ತೀವಿ.
ಅಲ್ಲಿ ಒಪ್ಪಂದಗಳೇನಾದ್ರು ಆಗಿತ್ತ ಸರ್ ಅಲ್ಲಿ?
ಅಲ್ಲ, ಈಗ ಸಿದ್ದರಾಮಯ್ಯ ಅಧಿಕಾರ ಹಂಚಿಕೆ.
ಅದು ನಮ್ಗೆ ಗೊತ್ತಿಲ್ಲ. ಒಪ್ಪಂದಗಳು ನಾವು ಎಮ್ ಎಲ್ ಎಗಳ ಹತ್ರ ನಮ್ಮ ಹತ್ರ ಒಪ್ಪಂದ ಕೇಳಿರ್ತಾರ, ಅವ್ರ ಒಪ್ಪಂದ ಏನಾಗಿದೆ ನನಗೆ ಗೊತ್ತಿಲ್ಲ.
ಸರ್, ಹಿಂದೆ ಈ ಒಪ್ಪಂದದ ಬಗ್ಗೆ ನೀವೇ ಒಂದು ಹೇಳಿದ್ರಿ, ಒಂದು ಇಪ್ಪತ್ನಾಲ್ಕು ತಿಂಗಳಿನ ಇಪ್ಪತ್ತು ತಿಂಗಳಿಗೆ ಇಳಿಸ್ಬೇಕು ಅನ್ನೋದೊಂದು ಮಾತು ಹೇಳಿದ್ರಿ ನೀವೇ.
ರಾ ಕೇಂದ್ರ ಅದು ನಾನು ಹೇಳಿದ್ದು, ನನ್ನ ವೈಯಕ್ತಿಕ ಹೇಳಿದ್ದು. ಸಾಕು ಇಪ್ಪತ್ತು ಇಪ್ಪತ್ತು ತಿಂಗಳ ಕೊಡ್ರಿ, ಎಲ್ಲರೂ ಮಂತ್ರಿ ಆಗ್ತಾರೆ, ಯಾಕೆ ಗೊಂದಲ ಬರಲ್ಲ ಅಂತ ಆವಾಗ ಹೇಳಿದ್ದೆ ನಾನು ಅಷ್ಟೇ. ಅದು ನನ್ನ ವೈಯಕ್ತಿಕ, ಅಲ್ಲಿ ಒಪ್ಪಂದ ಆಗಿದ್ದು ನನಗೆ ಗೊತ್ತಿಲ್ಲ ಅದು.
ಅಲ್ಲ, ನಿನ್ನೆ ಕೂಡ ಜಾರಕಿಹೊಳಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಕೆಲವರೆಲ್ಲ ಗೈರುಹಾಜರಾಗಿದ್ದಾರೆ.
ಹ್ಞೂ ಹ್ಞೂ ಪ್ರಶ್ನೆನೇ ಇಲ್ಲ.
ಅಂದರೆ ಎಲ್ಲ ಒಂದು ಕಡೆ
ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ. ಇಲ್ಲಿ ಯಾರು ಹೈಕಮಾಂಡ್ ಅಲ್ಲ. ನಮ್ಮ ರಾಜ್ಯ ಸರ್ಕಾರ ಇವತ್ತು ಯಾವುದೇ ಸಮಸ್ಯೆ ಎಲ್ಲ ನಡಿಬೇಕಾದ್ರೆ ನಮ್ಮ ಪಕ್ಷದಲ್ಲಿ ಗಟ್ಟಿ ಇರಬೇಕಷ್ಟೇ ಅಲ್ವಾ. ಬಿ ಜೆ ಪಿಯ ಇವತ್ತು ಅವ್ರದ್ದು ಹರಿದು ಹಂಚಿ ಹೋಗ್ಯಾರ ಅವರು, ಅವರಲ್ಲಿ ಗೊತ್ತಿದೆ ನಿಮಗೆ. ಅಷ್ಟು ಗೊಂದಲ ಇರ್ಬೇಕಾದ್ರೆ ನಾವ್ಯಾಕೆ ಗೊಂದಲ ಮಾಡ್ಕೋಬೇಕು ಅಲ್ವಾ? ಬಿ ಜೆ ಪಿಯಲ್ಲಿ ಮೂರ್ನಾಲ್ಕು ಅವ್ರು ಬಾಗಿಲಾಗ್ಬಿಟ್ಟಿದೆ ಅವ್ರದ್ದೇ ಇವಾಗ. ಅವರಲ್ಲಿ ಪಾಪ ಅವರು ಸಹ ಪಾಪ ಒಟ್ಟುಗೂಡ್ಸೋಕೆ ಮಾಜಿ ಎಮ್ ಎಲ್ ಎಗಳನ್ನ ಅವ್ರನ್ನ ಇವ್ರನ್ನ ವಿಜೇಂದ್ರ ಕರೆಸಿ ಏನಾರು ಮಾಡಿ ಸಮಾಧಾನ ಮಾಡಿ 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 ಹಾಕಿದ್ರು. ಯತ್ನಾಳ್ ಹೇಳ್ತಾರೆ ಅವ್ರನ್ನೆಲ್ಲ ಸೋಲಿಸ್ತಾವ, ಇಡೀ ಎಮ್ ಎಲ್ ಎ ಮಾಜಿ ಎಮ್ ಎಲ್ ಎರ್ನೆಲ್ಲ ಸೋಲಿಸಿದ್ದು ಇದೇ ಯಡಿಯೂರಪ್ಪನ ಮಗ ವಿಜಯೇಂದ್ರ ಅಂತ ಹೇಳ್ತಾನೆ. ಹಿಂಗೆ ಅವರಲ್ಲಿ ಗೊಂದಲ ಇದೆ.
ವಿರೋಧ ಪಕ್ಷವಾಗಿ ಅವ್ರು ಮಾಡ್ಕೊಳ್ಳೋ ಸರಿ, ಆಡಳಿತ ಪಕ್ಷ ನಿಮ್ಮಲ್ಲಿ ಭಿನ್ನಾಭಿಪ್ರಾಯ ಗೊತ್ತಾಗುತ್ತೆ.
ಇರುತ್ತಲ್ಲ, ಯಾವಾಗ ಇರೋದಲ್ಲ, ಎಲ್ಲ ಕಡೆನೂ ಇದ್ದೇ ಇರುತ್ತೆ. ಈಗ ಜಾಸ್ತಿ ಮೆರೆ ಮೆಜಾರಿಟಿ ಬಂದಾಗ ಹಿಂಗೆ ಗೊಂದಲ ಆಗೋದು, ಜ ಕಮ್ಮಿ ಬಂದಾಗ ಈ ಥರ ಆಗ್ತಿರಲಿಲ್ಲ ಏನೋ, ಜಾಸ್ತಿ ಬಂದುಬಿಟ್ಟಿದ್ದೀವಲ್ಲ, ಅದರಲ್ಲೂ ಮೊನ್ನೆ ಮತ್ತೆ ಮೂರು ಹೊಡ್ಕೊ ಬಂದುಬಿಟ್ಟಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಸ್ಟ್ರಾಂಗ್ ಇದ್ದೀವಿ ಅಂತ ಅರ್ಥ.
ಅಲ್ಲ, ಈಗ ಸಚಿವ ಅಂತಾರೆ ಸರ್.
ಸಚಿವ ಸಂಪುಟನೂ ಬದಲಾವಣೆ ಆಗುತ್ತೆ ಅಂತಿದಾರಲ್ಲ ಸರ್, ಸಚಿವ ಸಂಪುಟ ಬದಲಾವಣೆ ಆಗುತ್ತೆ ಅಂತಾರೆ.
ಹಾಂ, ಇಲ್ಲ, ಸದ್ಯಕ್ಕೆ ನನ್ನ ಲೆಕ್ಕದಲ್ಲಿ ಸಚಿವ ಸಂಪುಟ ಒಂದು ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದು ಒಂದು ಫಿಲಪ್ ಆಗ್ಬೋದು, ಅದ ನಂತರ ಬೇರೆ ಏನೋ ಗೊತ್ತಿಲ್ಲ. ಒಟ್ಟು ಸಂಕ್ರಾಂತಿ ನಂತರ ಒಂದು ಎರಡು ಮೂರು ಜನರು ಆಗ್ಬೋದು, ಚೇಂಜ್ ಆಗುತ್ತೆ ಅಂತ ಹೇಳಿದ್ದಾರೆ, ಆಗ್ಬೋದು, ಬರ್ಬೋದು.
ನಾಗೇಂದ್ರ ಮತ್ತೆ ಬರ್ತಾರೆ ಸರ್ ಸಚಿವ ಸಂಪುಟಕ್ಕೆ?
ಅವ್ರದ್ದು ಕ್ಲಿಯರ್ ಆಗಿದೆಯಲ್ಲ, ಹಂಗಾಗಿ ಬರ್ತಾರೆ ನೋಡಿ. ಸುಮ್ಮ ಸುಮ್ಮನೆ ದುರುಪಯೋಗ ಅಂತ ಹೇಳಿ ಕೇಸ್ ಹಾಕಿ ಮಾಡುವಂಥದ್ದು ನೋಡಿ. ಈಗ ಸು ಸೂಡೋದು ಹಾಗೆ ಆಗಿದೆ, ಈಗ ಮೂಡೋದು ಸೂಡೋದೆಲ್ಲ ಏನಿದೆ ಇವೆಲ್ಲ ಗೊಂದಲಗಳು ಮಾಡಿದ್ದು ಬಿಟ್ಟರೆ ಏನೇ ಇಲ್ಲ ಅಲ್ಲಿ. ಆ ಥರ ನಾಗೇಂದ್ರ ಅವರು ಇವತ್ತು ಅವರು ಏನು ಇದರಲ್ಲಿ ಆರೋಪ ಮುಕ್ತಾಗಿ ಬಂದಿದ್ದಾರೆ. ಬಹುಶಃ ಅವ್ರಿಗೆ ಕೊಡೋದು ಒಳ್ಳೇದು, ಒಳ್ಳೆ ಜನ ಇದ್ದಾರೆ, ಅವ್ರು ಕೊಡೋದು ಒಳ್ಳೇದು ಅನಿಸುತ್ತೆ.
ಅಲ್ಲ, ಈಗ ಪಕ್ಷದಲ್ಲಿ ಈಗ ಸುರ್ಜೇವಾಲ ಅವ್ರು ಬಂದ ನಂತರ ಏನು ಬ- ಭೀಮಾ ಮತ ಬೋಲ್
ಹ್ಞೂ ಎಲ್ಲ ಗಪ್ಚಿಪ್ ಹಾಕಿ ಕೂತಿದೆ ಅಷ್ಟೇ. Thank you.
sir, Lakshmi Hebbalkar ಮತ್ತು ಸತೀಶ್ ಜಾರಕಿಹೊಳಿ ಅವ್ರದ್ದು ಫೈಟು ನಡೀತಾ ಇದೆಯಲ್ಲ ಸರ್?
ಹಾಂ, ಯಾರ್ದು?
ಸ- ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರದ್ದು ಕಚೇರಿ ಫೈಟು ಅದು ಇದು ಅಂತ.
ಅದು ಅವ್ರ ವೈಯಕ್ತಿಕ ಸರ್, ಆ ಜಿಲ್ಲೆಯಲ್ಲಿ ಇರುವಂಥ ವೈಯಕ್ತಿಕ.